ಹಲೋ ವೀಕ್ಷಕರೇ, ನಮಸ್ಕಾರ. ಟ್ರಿಪ್ ಮೈ ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಸಹ್ಯಾದ್ರಿ ಬೆಟ್ಟದ ಸಾಲು ನಮ್ಮ ಮಲೆನಾಡನ್ನು ಫುಲ್ ಆವರಿಸ್ಕೊಂಡಿದೆ. ಇಲ್ಲಿ ಎಷ್ಟು ನೋಡಿದರೂ ಕಣ್ಣಿಗೆ ತುಂಬ ಸೊಗಸಾಗುತ್ತೆ. ಅಂಥದ್ದೇ ಒಂದು ಇವತ್ತು ಬ್ಯೂಟಿಫುಲ್ ಪ್ಲೇಸನ್ನ ತೋರಿಸ್ಲಿಕ್ಕೋಸ್ಕರ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ ಸ್ನೇಹಿತರೆ. ಈ ಮೋಡ ಸುತ್ತುವರಿದ ಆಕಾಶ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಈ ಪ್ಲೇಸ್ ಹೇಗಿದೆ ಅಂತ. ಹಾಗಾದರೆ ಇದು ಯಾವ ಪ್ಲೇಸ್ ಅಂತ ನೋಡೋದಾದರೆ, ಇದು ತೀರ್ಥಹಳ್ಳಿಯ ಸಮೀಪ ಇರುವ ನಮ್ಮ ಕುಂದಾದ್ರಿ ಬೆಟ್ಟ. ಸಾಧಾರಣವಾಗಿ ಮಲೆನಾಡು ಮತ್ತು ತೀರ್ಥಹಳ್ಳಿ ಭಾಗದಲ್ಲಿರುವ ಅತ್ಯಂತ ಎತ್ತರದ ಬೆಟ್ಟದಲ್ಲಿ ಇದು ಒಂದು ಸಹ ಒಂದು. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಕುಂದಾದ್ರಿ ಬೆಟ್ಟ ಎಲ್ಲಿ ಬರುತ್ತೆ, ಹೇಗೆ ಹೋಗಬೇಕು, ಮತ್ತು ಇದರ ಸುತ್ತಮುತ್ತ ಇರುವ ಇನ್ನಿತರ ಪ್ಲೇಸ್ಗಳು ಯಾವುದು, ಇದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ, ಇದು ತುಂಬ ಉಪಯುಕ್ತ ಮಾಹಿತಿ ಆಗಿದ್ದರಿಂದ ಮಧ್ಯದಲ್ಲಿ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ಕೊನೆಯವರೆಗೂ ನೋಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ನಾನಿವತ್ತು ಬೈಕಲ್ಲಿ ಬಂದಿದ್ದೀನಿ ನೋಡಿ. ಇದು ಕುಂದಾದ್ರಿ ಬೆಟ್ಟದ ಕಮಾನು, ಅಂದರೆ ನಿಮಗೆ welcome gate ಇದ್ದಾಗೆ. ನೋಡಿ, ನಿಮಗೆ ದೂರದಲ್ಲಿ ಬೆಟ್ಟ ಕಾಣಿಸ್ತಿದೆ. ನಾವು ಅಷ್ಟೇ ಎತ್ತರ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಇದು ಸುಮಾರು 3200 ಅಡಿ ಎತ್ತರ ಇರುವ ಬೆಟ್ಟ ಆಗಿದೆ ಇದು. ಅದರಲ್ಲೂ 3200 ಅಡಿ ಇರುವ ಏಕಶಿಲಾ ಬೆಟ್ಟ ಆಗಿದೆ ಇದು. ನಿಮಗೆ ಇಲ್ಲಿ ಕೆಳಗಡೆಯಿಂದನೇ ನೋಡಿ ದೇವಸ್ಥಾನ ಒಂದು ಕಾಣಿಸ್ತಾ ಇದೆ. ನಾವೀಗ ಪ್ರವೇಶ ದ್ವಾರ ದಾಟ್ಕೊಂಡು ಮುಂದೆ ಬರ್ತಾ ಇದ್ದೀವಿ. ರೋಡೆಲ್ಲ ತುಂಬ ಚೆನ್ನಾಗಿದೆ. ಎರಡು ಕಡೆ ಗಿಡ ಮರಗಳು, ಪ್ರಕೃತಿ ಸೌಂದರ್ಯ ಹಾಗೆ ಕಣ್ತುಂಬ್ಕೊಳ್ಬೋದು. ರಬ್ಬರ್ ಫ್ಲಾಟು, ಇದು ರಬ್ಬರ್ ಫ್ಲಾಟ್ ಮೇಲೆಲ್ಲ ಇಲ್ಲ, ಇಲ್ಲಿ ಕೆಳಗಡೆ ಲೆವೆಲಲ್ಲಿ ಇದೆ ಅಷ್ಟೇನೆ. ರಸ್ತೆ ವ್ಯವಸ್ಥೆ ಮೇಲ್ಗಡೆ ಬೆಟ್ಟದವರೆಗೂ ಇದೆ. ಮೊದಲೆಲ್ಲ ಇಷ್ಟೆಲ್ಲ ವ್ಯವಸ್ಥೆ ಇರಲಿಲ್ಲ, ನಡ್ಕೊಂಡೇ ಹೋಗಬೇಕಿತ್ತು. ಈಗ ಮೇಲೆ ಬೆಟ್ಟದವರೆಗೂ ರಸ್ತೆ ವ್ಯವಸ್ಥೆ ಆಗಿದೆ. ಇಲ್ಲಿ ಒಂದು ಡಬಲ್ ರೋಡ್ ಬರುತ್ತೆ. ರೈಟಿಗೆ ಹೋದರೆ ನಿಮಗೊಂದು ಹಳ್ಳಿಗೆ ಹೋಗುತ್ತೆ, ಲೆಫ್ಟಿಗೆ ಹೋಗಬೇಕಾಗುತ್ತೆ. ಸ್ವಲ್ಪ ಕಡಿದಾದ ರಸ್ತೆ ಇದೆ. ಮತ್ತು ನೀವು ವೆಹಿಕಲ್ ಅಥವಾ ಬೈಕಲ್ಲಿ ಬರೋರು ಸ್ವಲ್ಪ ಕಂಡೀಷನ್ ಇರುವ ಗಾಡಿಗಳನ್ನ ತಗೊಂಬರ್ಬೇಕಾಗತ್ತೆ. ಏಕೆಂದರೆ ಮೇಲ್ಗಡೆ ತುಂಬ ಹತ್ತಲಿಕ್ಕೆ ತುಂಬ ಎತ್ತರ ಇದೆ. ಬೈಕಲ್ಲೆಲ್ಲ ಬರೋದಾದರೆ ಒಬ್ಬರು ಅಥವಾ ಇಬ್ಬರು ಬರ್ಬೋದು, ಅದಕ್ಕಿಂತ ಜಾಸ್ತಿ ಜನ ಬೈಕಲ್ಲಿ ಹಾಕ್ಲಿಕ್ಕಾಗಲ್ಲ, ಯಾಕಂದರೆ ಮೇಲೆ ಹತ್ತೋದಿಲ್ಲ. ಸ್ನೇಹಿತರೆ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಕಾಲ್ದಾರಿಯಲ್ಲೇ ಬರಬೇಕಿತ್ತು, ಯಾಕಂದರೆ ನಾವು ವೆಹಿಕಲೆಲ್ಲ ಇರಲಿಲ್ಲ ಅವಾಗ. ಹಾಗಾಗಿ ಇಲ್ಲಿವರೆಗೆ ಬಂದು ರೋಡಲ್ಲೇ ಬಂದು ಇದ್ರ ನಂತರ ನಾವು ಇಲ್ಲಿ ಹೀಗೆ ಸ್ಟ್ರೈಟು ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ವಿ.
ಅಂತೂ ಮೇಲ್ಗಡೆ ಬಂದ್ವಿ ವೀಕ್ಷಕರೇ. ನೋಡಿ, ಇಲ್ಲಿ ಮೇಲ್ಗಡೆ ವೆಹಿಕಲ್ ಪಾರ್ಕಿಂಗಿಗೆಲ್ಲ ಜಾಗ ಇದೆ. ವೆಹಿಕಲ್ ಎಲ್ಲ ಕ್ಲೀನಾಗಿ ಪಾರ್ಕಿಂಗ್ ಮಾಡಿ ಹೋಗ್ಬೋದು. ಸಮಯ ನೋಡಿ, ನಾವೀಗ 1:20 ಆಗಿದೆ. 1:20ಕ್ಕೆ ಕರೆಕ್ಟಾಗಿ ಇಲ್ಲಿಗೆ ಬಂದಿದ್ದೀವಿ. ಸ್ನೇಹಿತರೆ, ನೀವು ಬೆಟ್ಟದ ಮೇಲೆ ಹೋಗಬೇಕು ಅಂದರೆ 3 ಗಂಟೆ ಒಳಗೆ ಬರಬೇಕಾಗುತ್ತೆ. ಅದಕ್ಕಿಂತ ಲೇಟ್ ಆದರೆ ಇಲ್ಲಿ ಬಿಡೋದಿಲ್ಲ. ಏಕಪ್ಪ ಅಂದರೆ ಕೆಳಗಡೆ ವಾಪಸ್ ಬರುವಾಗ ಲೇಟ್ ಆಗುತ್ತೆ ಅಂತ. ನೋಡಿ, ಈಗ ನಾವು ಮೆಟ್ಟಿಲನ್ನು ಹತ್ಕೊಂಡು ಮುಂದೆ ಹೋಗ್ತಿದ್ದೀವಿ. ತುಂಬ ಮೆಟ್ಟಿಲಿಲ್ಲ, ಸ್ವಲ್ಪ ಮೆಟ್ಟಿಲುಗಳಿದೆ. ನಾವು ಬೆಟ್ಟದ ಟಾಪಿಗೆ ಬಂದಾಗಿದೆ, ಹಾಗಾಗಿ ಇನ್ನೇನು ಭಾರಿ ಎಲ್ಲ ಹತ್ತಲಿಕ್ಕಿಲ್ಲ. ಸ್ವಲ್ಪ ಮೆಟ್ಟಿಲು ಹತ್ಕೊಂಡು ಮೇಲೆ ಹೋದರೆ ಸರಿ ಅಷ್ಟೇ. ನೋಡಿ, ಈಗ ನಾವು ಮೇಲೆ ಬಂದಾಯಿತು. ಈಗ ದೇವಸ್ಥಾನದ ಬಳಿ ಬಂದಿದ್ದೀವಿ. ದೇವಸ್ಥಾನ ಇಲ್ಲಿಂದನೇ ಕಾಣಿಸ್ತಾ ಇದೆ. ಇದೊಂದು ಜೈನ ದೇವಸ್ಥಾನ ಆಗಿದೆ. ಈ ದೇವಸ್ಥಾನದ ಸಂಪೂರ್ಣ ಇತಿಹಾಸ ನಿಮಗೆ ಕೊನೆಯಲ್ಲಿ ನಾನು ತಿಳಿಸ್ತೀನಿ. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಬನ್ನಿ ಹಾಗಾದರೆ ಮುಂದೆ ಹೋಗೋಣ. ನೀವು ಯಾವ ಕಡೆ ನೋಡಿದರೂ ಫುಲ್ಲು ಮಂಜು ಆವರಿಸಿದೆ. ದೂರದ ವಸ್ತುಗಳು ಏನೂ ಕಾಣ್ತಿಲ್ಲ, ಫುಲ್ಲು ಫಾಗ್ ಇದೆ. ನೋಡೋಣ, ಸ್ವಲ್ಪ ಹೊತ್ತು ನಂತರ ಕ್ಲಿಯರ್ ಆಗ್ಬೋದು. ಕ್ಲಿಯರ್ ಆದರೆ ನಾನು ಮತ್ತೆ ನಿಮಗೆ ಎರಡನೇ ರೌಂಡ್ ತೋರಿಸ್ತೀನಿ. ದೇವಸ್ಥಾನ ನೋಡಿ ಎಷ್ಟು ಸುಂದರವಾಗಿದೆ ಇಂಥ ಬೆಟ್ಟದ ಮೇಲೆ. ಸುಮಾರು 3200 ಅಡಿ ಹೈಟ್ ಅಂದರೆ ಲೆಕ್ಕ ಹಾಕಿ ಎಷ್ಟು ಎತ್ತರ ಇದೆ ಅಂತ. ಇಲ್ಲಿ ಮಂಜಿನ ಹನಿಗಳು ಬೆಟ್ಟಕ್ಕೆ ತಾಕೊಂಡು ಹೋಗ್ತಾ ಇರೋದು, ಆ ಗಾಳಿ ಬೀಸೋ ಸೌಂಡ್ ಎಲ್ಲ ನೋಡಿದರೆ ನಾವು ಆಕಾಶದಲ್ಲೇ ಇದ್ದೀವಿ ಅಂತ ಅನಿಸುತ್ತೆ. ಅಷ್ಟು ಖುಷಿ ಆಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಈ ಪ್ಲೇಸನ್ನು ಮಿಸ್ ಮಾಡ್ಕೊಬೇಡಿ, ತುಂಬ ಚೆನ್ನಾಗಿದೆ. ನೋಡಿ, ಫಾಗ್ ನೋಡಿ, ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಮೋಡದೊಳಗೆ ಇದ್ದಾಗಿದ್ದೀವಿ ನಾವು. ನೋಡಿ, ಇಲ್ಲೊಂದು ಸ್ವಲ್ಪ ಫಾಗು ಕ್ಲಿಯರ್ ಆದಾಗಾಯಿತು. ಕ್ಲಿಯರ್ ಆದರೆ ಹೇಗೆ ಕಾಣುತ್ತೆ ನೋಡಿ. ಬೆಟ್ಟ ನೋಡಿ ಎಷ್ಟು ಇಳಿಜಾರು ಪ್ರದೇಶ ಅಂತ. ಇಲ್ಲಿ ಪ್ರವಾಸಿಗರ ಸುರಕ್ಷತೆ ದೃಷ್ಟಿಯಿಂದ ಸುತ್ತಲೂ ಬೆಟ್ಟದ ಸುತ್ತಲೂ ಒಂದು ಕಬ್ಬಿಣದ ಬೇಲಿ ನಿರ್ಮಿಸಿದ್ದಾರೆ, ಯಾರು ಕಾಲು ಜಾರಿ ಕೆಳಗಡೆ ಬೀರುವ ಸಂಭವ ಇರುತ್ತೆ ಅಂತ. ನೋಡಿ, ಇಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಕುಂದಾಚಾರ್ಯರು ಈ ಬೆಟ್ಟದ ಮೇಲೆ ತಪಸ್ಸು ಮಾಡ್ತಾ ಇದ್ರು. ಹಾಗಾಗಿ ಈ ಬೆಟ್ಟಕ್ಕೆ ಕುಂದಾದ್ರಿ ಬೆಟ್ಟ ಅಂತ ಹೆಸರು ಬಂದಿದೆ. ನಿಮಗೆ ಗೊತ್ತಿರೋ ಹಾಗೆ ಇಲ್ಲಿ ಜೈನರು ಸಾಧಾರಣವಾಗಿ ಬೆಟ್ಟ ಗುಡ್ಡಗಳ ಮೇಲೆ ಸಹ ತಪಸ್ಸು ಮಾಡೋದು. ನೋಡಿ, ಇದೊಂದು ಪಕ್ಕದಲ್ಲಿ ಒಂದು ಕೊಳ ಇದೆ, ಸುಮಾರು 200 ಅಡಿ ಆಳ ಇದೆ ಅಂತ ಹೇಳ್ತಾರೆ. ಇದು ಮಳೆಗಾಲದಲ್ಲಿ ಸಹ ನೀರು ತುಂಬಾಗಿ ಉಕ್ಕಿ ಹೋಗೋದಿಲ್ಲ, ಬೇಸಿಗೆನಲ್ಲೂ ನೀರು ಕಡಿಮೆ ಆಗಲ್ಲ, ಯಾವಾಗಲೂ ಒಂದೇ ರೀತಿ ನೀರಿರುತ್ತೆ.
ನೋಡಿ, ದೇವಸ್ಥಾನದ ಒಳಗಡೆ ಹೇಗಿದೆ ನೋಡಿ, ತುಂಬ ನೀಟಾಗಿದೆ. ಇದು ಹುಂಚ ಮಠದ ಆಡಳಿತಕ್ಕೆ ಒಳಪಟ್ಟಿದೆ. ಇದು ದೇವಸ್ಥಾನದ ಒಳಗಡೆ ಪಾರ್ಶ್ವನಾಥರ ಏಕಶಿಲಾ ವಿಗ್ರಹ ಇದೆ, ಮತ್ತೆ ಪದ್ಮಿನಿ ದೇವಿ ಸಹ ಇದ್ದಾರೆ. ಇದೊಂದು ಶಿಲಾಶಾಸನ. ಬೆಟ್ಟದ ಕೆಳಗಡೆಯಿಂದ ನಿಂತ್ಕೊಂಡು ನೋಡಿದ್ರು ಈ ದೇವಸ್ಥಾನ ಮತ್ತೆ ಧ್ವಜಸ್ತಂಭ ಕಾಣುತ್ತೆ. ನಾವು ಈ ದೇವಸ್ಥಾನಕ್ಕೆ ಪಾರ್ಶ್ವನಾಥ ತೀರ್ಥಂಕರರ ಬಸದಿ ಅಂತ ಕರೀತಾರೆ. ನಮ್ಮ ಎಲ್ಲ ಅಕ್ಕಪಕ್ಕ ದಕ್ಷಿಣ ಭಾರತದ ರಾಜ್ಯಗಳಿಂದ ಸಹ ಇಲ್ಲಿಗೆ ಭಕ್ತಾದಿಗಳು ಬರ್ತಾರೆ. ದಕ್ಷಿಣ ಭಾರತದಿಂದ ಅಲ್ಲದೆ ಉತ್ತರ ಭಾರತದಿಂದ ಸಹ ಹಲವಾರು ಭಕ್ತಾದಿಗಳು ಬಂದು ಭೇಟಿ ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಹೋಗೋಣ. ದೇವಸ್ಥಾನದ ಒಳಗಡೆ ಸಣ್ಣ ಗುಹೆ ರೀತಿ ಒಳಗಡೆ ಹೋಗಬೇಕು. ಅಲ್ಲಿ ದೇವ್ರನ್ನ ನೋಡ್ಕೊಂಡು ಬರೋಣ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ನೋಡಿ, ಈ ಬಾಗಿಲ ಒಳಗೆ ತುಂಬ ಚಿಕ್ಕದಾದ ಬಾಗಿಲಿದೆ. ಅದ್ರ ಒಳಗಡೆ ನಾವು ಬಗ್ಗಿ ಹೋಗಬೇಕಾಗತ್ತೆ. ಇನ್ನೊಂದೇನಪ್ಪ ಅಂದರೆ, ಜೈನ ದೇವಾಲಯಗಳಲ್ಲಿ ಗರ್ಭಗುಡಿವರೆಗೂ ಪ್ರವೇಶ ಇರುತ್ತೆ. ದೇವರ ಪಾದದವರೆಗೂ ನಮ್ಮನ್ನ ಬಿಡ್ತಾರೆ. ಒಳಗಡೆ ದೇವರ ದರ್ಶನ ಮಾಡ್ಕೊಂಡು ಬರ್ಬೋದು. ವೀಕ್ಷಕರೇ, ಒಂದೇನಪ್ಪ ಅಂದರೆ ಬೌದ್ಧ ಧರ್ಮ, ಜೈನ ಧರ್ಮ, ವೀರಶೈವ ಧರ್ಮ ಅಂತ ಬೇರೆ ಬೇರೆ ಧರ್ಮಗಳ ಹೆಸರು ಹೇಳ್ಬೋದು. ಆದರೆ ಅದೆಲ್ಲ ಧರ್ಮಗಳು ಹಿಂದೂ ಧರ್ಮದ ಬೇರುಗಳು ಅನ್ನೋದನ್ನ ನಾವು ಮರಿಬಾರ್ದು. ಹಾಗಾಗಿ ಈ ದೇವಾಲಯಗಳಿಗೆಲ್ಲ ಬಂದಾಗ ಇದು ಬೇರೆ ಧರ್ಮದ ದೇವಾಲಯ ಅಂತ ನಮ್ಗೆ ಯಾವತ್ತೂ ಅನಿಸೋದಿಲ್ಲ. ನೋಡಿ, ಇದು ಪಾರ್ಶ್ವನಾಥರ ಏಕಶಿಲಾ ವಿಗ್ರಹ. ಇಲ್ಲಿ ದೀಪದ ಬೆಳಕು ಬಿಟ್ಟರೆ ಬೇರೆ ಯಾವುದೇ ವಿದ್ಯುತ್ ವ್ಯವಸ್ಥೆ ಇಲ್ಲ ಇಲ್ಲಿ. ಬನ್ನಿ, ಈಗ ಇವರು ದೇವಸ್ಥಾನದ ಅರ್ಚಕರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಕೇಳೋಣ.
ಮಾಡಿದರೆ PhD ಪದವೀಧರ ಅಂತ. ಹಾಗೇನೆ ಹಿಂದೆ ಒಂದು ಪದವಿ 1008 ಕ್ರಿಸ್ತ ಪೂರ್ವ. ಮೇಲ್ಗಡೆ ನಂಗೆ ಶ್ರೀಮಂದರ ಸ್ವಾಮಿ ಮತ್ತು ಬ್ರಹ್ಮ ಯಕ್ಷರ ವಿಗ್ರಹ ಇದೆ ಇದ್ರ ಮೇಲೆ. ಅದು ಸಮೇತ ಕ್ರಿಸ್ತಪೂರ್ವ 3000 ವರ್ಷ ಹಳೆ ಕಾಲದ್ದು ಇವೆಲ್ಲ ನಿಮಗೆ.
ಹಾಂ ಹಾಂ, ಇದ್ರ ಮೇಲ್ಗಡೆ ಇರತ್ತಾ?
ಒಳಗಡೆ ಹಿಂಭಾಗ ಅದರೊಳಗಡೆ ಶ್ರೀಮಂದರ ಸ್ವಾಮಿ ಮತ್ತು ಬ್ರಹ್ಮ ಯಕ್ಷ ಇದ್ದಾರೆ. ಹಿಂಭಾಗದಲ್ಲಿ ಕುಂದ ಕುಂದ ಮುನಿಗಳು ತಪಸ್ಸು ಮಾಡಿ ಗ್ರಂಥ ಬರೆದು ಐಕ್ಯರಾಗಿರುವಂಥ ಚರಣ ಪಾದಕದ ಸಿಂಬಲ್ ಇದೆ ನೋಡಿ. ಒಳಗಡೆ ಹೋಗಿ ಹಿಂಗೆ ಪ್ರದಕ್ಷಿಣೆ ಹಾಕಿ ಒಳಗೆ ಒಳಗೆ ದರ್ಶನ ಮಾಡಿ ಚರಣ ಪಾದಕ.
ಹಾಂ
ಇದೆಲ್ಲ ಕ್ರಿಸ್ತಪೂರ್ವದ್ದೇ. ಏನು ಕಾಂಪೌಂಡು, ಗ್ರಾನೈಟು, ಟೈಲ್ಸ್, ಪೇಂಟಿಂಗ್ ಎಲ್ಲ ರೀಸೆಂಟ್ 2017. ಅಂದರೆ 2005ರಲ್ಲಿ ರೋಡ್ ಮಾಡ್ತಾರೆ ಮುಂಬೈ ಸೈಟ್. ಮುಂಬೈನಲ್ಲಿ ಆಡಳಿತ ಮಂಡಳಿ ಹುಂಬುಚ ಜೈನ ಮಠ.
ಹಾಂ,
3500 ಅಡಿ ಹೈಟ್ ಇದೆ. ಕರ್ನಾಟಕದ ಎರಡನೇ ಸ್ಥಾನ ಇದೆ. ಪ್ರತಿನಿತ್ಯ ಸೂರ್ಯನ ಕಿರಣ ಸಮುದ್ರ ಮಟ್ಟದ 3500 ಅಡಿ ಹೈಟ್ ಇದೆ.
3500 ಹೈಟ್ ಅಂದರೆ ಸಮುದ್ರ ಮಟ್ಟದಿಂದ.
ಮುಳ್ಳಯ್ಯನಗಿರಿ ಟಾಪ್ 1 ಇದೆ ನಿಮಗೆ, 6000 ಇದೆ.
ಹಾಂ, ಅದು ಬಿಟ್ಟರೆ ಇದೆಯಾ?
ಅದೇ ಬಿಟ್ಟರೆ ಇದೆ ನಿಮಗೆ.
ಹಾಂ ಹಾಂ
ಅಂದರೆ ಇದು ನಮಗೆ ಡೈರೆಕ್ಷನ್ ಇದೆ ನಮಗೆ. ಮುಳ್ಳಯ್ಯನಗಿರಿ ಬೆಟ್ಟದ ಹಿಲ್ ಸ್ಟೇಷನ್ ಕಾಣ್ತದಲ್ಲ, ಎಲ್ಲ ಚಿಕ್ಕಮಗಳೂರು ಏರಿಯಾ ಪೂರ ಕಾಣೋದು.
ಹಾಂ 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 ಹಾಂ
ಈ ಕಡೆ ಕುದುರೆಮುಖ ಈ ಭಾಗ, ಆಗುಂಬೆ, ಉಡುಪಿ, ಮಂಗಳೂರು ಹಿಂಗೆ ಬರುತ್ತೆ, ಮಂಗಳೂರೆಲ್ಲ.
ಹಾಂ ಹಾಂ ಹಾಂ
ಇದು ಹೊನ್ನಾವರ, ಕಾರವಾರ, ಜೋಗ, ಲಿಂಗನಮಕ್ಕಿ, ಯಡೂರು, ಮಾಸ್ತಿಕಟ್ಟೆ, ಕೊಡಚಾದ್ರಿ, thirthahalli, ಶಿವಮೊಗ್ಗ, ನಮ್ಮ ಕಮ್ಮರಡಿ, ಕೊಪ್ಪ, ಹರಿಹರಪುರ ಹಿಂಗೆ ಬರುತ್ತೆ ಈ ಭಾಗ.
ಹಾಂ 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 ಹಾಂ
ಇದು ಕವಿಶೈಲ, ಕುಪ್ಪಳ್ಳಿ ಈ ನೆಲ.
ಹಾಂ
ಅಂದರೆ ಸೂರ್ಯನ ಕಿರಣ ಪ್ರತಿನಿತ್ಯ ನ್ಯಾಚುರಲ್ ಸನ್ಲೈಟ್ ಸ್ವಾಮಿ ಪಾದಕ್ಕೆ ಬೀಳುತ್ತೆ.
ಹ್ಞೂ
ಕೆರೆನೂ ಸಹ ನೂರಾರು ಅಡಿ ಆಳ ಇದ್ದು ಸದಾಕಾಲ ನೀರಿನಿಂದ ತುಂಬಿರುತ್ತೆ. ಎದ್ದು ಬರ್ತಾರೆ ತುಂಬಿ ಈ ಕೊಳ ಪಾಪ ವಿಚ್ಛೇದಿನಿ ಸರೋವರ ಅಂತ ಇತಿಹಾಸ ಬರ್ತಾರೆ ತುಂಬಿ ಹರಿಯಲ್ಲ.
ಹಾಂ ಹಾಂ
ಇದು ನಾಗ ಸರೋವರ 18 ಫುಟ್ ಇದೆ, ಅದು ಸಮ್ಮರ್ ನೀರಿರುತ್ತೆ.
ಹಾಂ
ಇನ್ನೊಂದು ಕೆಳಗಡೆ ತಾವರೆಕೆರೆ ಬತ್ತಿ ಹೋಗುತ್ತೆ, ನಿಮಗೆ ಮಳೆಗಾಲದಲ್ಲಿ ತುಂಬತ್ತೆ, ಹರಿತದೆ, ಬೇಸಿಗೆಯಲ್ಲಿ ಬರ್ತದೆ.
ಹಾಂ ಹಾಂ
ಇದು ಎರಡು ತುಂಬರಿಯಲ್ಲಿ ಬತ್ತಿ ಹೋಗಲ್ಲ.
ಹಾಂ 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 ತುಂಬೋದು ಇಲ್ಲ, ಬರ್ತೀನೂ ಆಗಲ್ಲ.
ಮತ್ತೆ ಇಲ್ಲಿ ನಮ್ಮ ಟೊಮೆಟೊ ಬೆಳೀತಿದ್ರು ಕೇಳಿದ್ರೆ ನಮ್ಮ ಅಪ್ಪಾಜಿ ಟೊಮೆಟೊ ಬೆಳೆದು ಕಮ್ಮಡಿ ತಗೊಂಡೋಗಿ ಕೊಡ್ತಿದ್ರು.
ಓ, ಇಲ್ಲಿ ಟೊಮೊಟೊ ಬೆಳೀತಾ ಇದ್ರು.
ಒಂದು ಟೊಮೆಟೊ ಒಂದಾರು ಟೊಮೆಟೊ ಫೇಮಸ್ಸೇ, 3-4 kg 5 kg ಬರ್ತಿತ್ತಂತಾರೆ ಅಪ್ಪಾಜಿ.
ಹಾಂ ಹಾಂ ಹಾಂ
ಅವಾಗ ಬೆಳೆದು ಕಮ್ಮಡಿ ತಗೊಂಡೋಗಿ ಗಣೇಶ್ ಭಟ್ರು ಅಂಗಡಿಗೆ ಕೊಡ್ತಾರೆ.
ಹಾಂ
ಜನವರಿ 14 3000 ಜನ ಸೇರ್ತಾರೆ.
ಹ್ಞೂ
3000 ಜನರು ಸರ್ವಧರ್ಮೀಯ ಧರ್ಮಕ್ಕೆ ಊಟದ ವ್ಯವಸ್ಥೆ ಇರುತ್ತೆ. ಇಲ್ಲಿ 7-8 ಲಕ್ಷ ರೂಪಾಯಿ ಮಠದಿಂದ ಖರ್ಚು ಮಾಡ್ತಾರೆ. ಅದರಲ್ಲಿ 1000 ಜೈನರಿದ್ರೆ 1 to double ಆಧಾರ ಇರ್ತಾರೆ.
ಯಾವ ಟೈಮಲ್ಲಿ ಜಾತ್ರೆ ಅದು?
ಜನವರಿ 14 ಮಕರ ಸಂಕ್ರಾಂತಿ.
ಜನವರಿ ಅದು. ಹಾಂ
ಮ್ಯಾನೇಜ್ಮೆಂಟಿಗೆಲ್ಲ ಹುಂಚ ಜೈನ್ ಮಠ ಆಡಳಿತ ಮಂಡಳಿ, ಶ್ರವಣಬೆಳಗೊಳ ಸ್ವಾಮೀಜಿ ಶಿಷ್ಯರೇ ಹುಂಚದಲ್ಲಿ ಪೀಠಾಧಿಪತಿ.
ಹಾಂ. ಪಾರ್ಶ್ವನಾಥ ಇದ್ದಾರೆ, ಪದ್ಮಾವತಿ ಅಮ್ಮನವರು.
ಒಳಗಡೆ ಇದೆ ಸಣ್ಣ ವಿಗ್ರಹ, ದೊಡ್ಡ ಮೂರ್ತಿ.
ಹಾಂ ಹಾಂ, ಸಣ್ಣದಿದೆಯಲ್ಲ ಅದು. ಹಾಂ
ಇನ್ನೊಂದು ಸಣ್ಣದು ಕುತ್ಕೊಂಡಲ್ಲ ಪಂಚಲೋಹದ್ದು ಪಾರ್ಶ್ವನಾಥ ಸ್ವಾಮಿದು.
ಹಾಂ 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 ಹಾಂ
ಅದು ಈ ಗುರುಗಳು ಬಂದಾಗ ಇಟ್ಟಿರೋದು ಪೂಜೆಗಂತ ಒಬ್ರಿಗೆ ಕೊಡೋಕ್ಕೆ.
ಹಾಂ
ಅದು ಈಗ ನಾಡ್ದು ಅದು 48 ದಿವಸ ನಂತರದಲ್ಲಿ ಆ ಮೂರ್ತಿನ ತಗೊಂಡೋಗಿ ಅದು ಸೇವೆ ಅವರಿಗೆ ಮನೇಲಿ ಇಟ್ಟು ಪೂಜೆ ಮಾಡೋಕ್ಕೆ.
ಹಾಂ ಹಾಂ ಹಾಂ.
ಯುಗಳ ಮುನಿಗಳು ಅಂತ ಪಾರ್ಶ್ವನಾಥ ತೀರ್ಥಂಕರ ಯಕ್ಷ ಯಕ್ಷಿಣಿಯವರು.
ಈ ಪದ್ಮಾವತಿ ಅಮ್ಮ ಅಂದರೆ ಯಾರು? ಹಾಂ ಹಾಂ ಹಾಂ
ಪಾರ್ಶ್ವನಾಥ ತೀರ್ಥಂಕರ ತಪಸ್ಸು ಮಾಡುವಾಗ ಕಮಟನ ಉಪಸರ್ಗ ರಕ್ಷಣೆ ಕೊಟ್ಟು ನಿಂತವರೇ ಧರಣೇಂದ್ರಕ್ಷ ಪದ್ಮಾವತಿ ಅಮ್ಮನವರು.
ಹಾಂ ಹಾಂ
ಪಾರ್ಶ್ವನಾಥ ತೀರ್ಥಂಕರ ರಕ್ಷಕರಾಗಿರ್ತಾರೆ ಮತ್ತು ಸೇವಕರು ಯಕ್ಷ ಯಕ್ಷಿಣಿಯರು ತೀರ್ಥಂಕರಿಗೆ.
ಹಾಂ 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 ಹಾಂ
ಆಗ ಏನಾಗುತ್ತೆ, ಕಮಟನ ಉಪಸರ್ಗ ಆಗುವಾಗ ಪಡಾಮಣಿ ಅಂದರೆ ಭಗವಂತನ ತಲೆ ಮೇಲೆ ಹೆಡೆ ಬಿಚ್ಚಿ ನಿಲ್ತಾರೆ.
ಹಾಂ ಹಾಂ
ಪದ್ಮಾವತಿ ದೇವಿ ಹಾವಿನ ರೂಪ ತಾಳಿ ಬಂದು ಹೆಡೆ ಬಿಚ್ಚಿ ನಿಲ್ತಾಳೆ ಭಗವಂತನ ತಲೆ ಮೇಲೆ.
ಹಾಂ ಹಾಂ
ಕ್ಷಣಕಾಲದಲ್ಲಿ ಕೇವಲ ಜ್ಞಾನ ಪ್ರಾಪ್ತವಾಗುತ್ತೆ ಪಾರ್ಶ್ವನಾಥರಿಗೆ.
ಹಾಂ
ಕೇವಲ ಜ್ಞಾನ ಪ್ರಾಪ್ತವಾದ ನಂತರದಲ್ಲಿ ಮನುಷ್ಯನಿಂದ ಭಗವಂತನಿಗೆ ಏನು ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ
ಹಾಗಾಗಿ ಅವರಿಗೆ ರಕ್ಷಣೆ ಕೊಟ್ಟಂಥವ್ರು ನಾಗಲೋಕದ ನಾಗರಾಜ ಧರಣೇಂದ್ರಕ್ಷ ಪದ್ಮಾವತಿ ಅಮ್ಮನವರು ಪಾರ್ಶ್ವನಾಥ ತೀರ್ಥಂಕರ ರಕ್ಷಕರಾಗಿರ್ತಾರೆ.
ಹ್ಞೂ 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 ಹಾಂ
ಧರಣೇಂದ್ರ ಯಕ್ಷ ಪದ್ಮಾವತಿ ಕುಕ್ಕುಟ ಉರಗ ವಾಹಿನಿ ಅಂದರೆ ಕುಕ್ಕುಟ ಉರಗ ವಾಹಿನಿ, ಕುಕ್ಕುಟ ಕೋಳಿ, ಉರಗ ಹಾವು, ವಾಹಿನಿ ಅಂದರೆ ಪದ್ಮಾವತಿ ದೇವಿಯ ವಾಹನ, ಅರ್ಧ ಕೋಳಿ ಅರ್ಧ ಹಾವು.
ಹಾಂ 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 ವಾಹನ. ಹಾಂ
ಧರಣೇಂದ್ರ ಯಕ್ಷ ಪದ್ಮಾವತಿ ಅಮ್ಮನವ್ರದ್ದು ವಾಹನ ಕುಕ್ಕುಟ ಉರಗ ವಾಹಿನಿ.
ಹ್ಞೂ
ಆಗ ಅದ್ರ ಮೇಲೆ ಕೂತ್ಕೊಂಡು ದೇವಲೋಕಕ್ಕೆ ಮಾಯ ಆಗಿದ್ದು. ಆ ಕಾಲದಲ್ಲೂ ಜಯ ವಿಜಯರು ನಿಮಗೆ ದ್ವಾರಪಾಲಕರಾಗಿ ನೇಮಕ ಮಾಡ್ತಿದ್ರಲ್ಲ ಇದನ್ನ.
ಹಾಂ, ಕೆಳಗಡೆ. ಹಾಂ ಹಾಂ
ಹಾಗೆ ಈ ತೀರ್ಥಂಕರಿಗೂ ಗಣಧರ ಶೀತಲನಾಥ ಸ್ವಾಮಿಗೆ ಗಣಧರರು ಯಕ್ಷಯಕ್ಷಿಣಿ ಇರ್ತಾರೆ, ಚಂದ್ರಪ್ರಭುವಿಗೂ ಯಕ್ಷಯಕ್ಷಿಣಿ ಗಣಧರ ಇರ್ತಾರೆ.
ಹಾಂ ಹಾಂ
ಒಳಗಡೆ ಪಾರ್ಶ್ವನಾಥನಿಗೆ ಏಕ ಪಾರ್ಶ್ವನಾಥ ಇದೆ. ಚತುರ್ಕಾಲದಲ್ಲಿ ಅಂದರೆ ಕ್ರಿಸ್ತ ಪೂರ್ವದಲ್ಲಿ ನಿರ್ಮಾಣ ಮಾಡಿರುವಂಥ ಮಂದಿರ ಆದ್ರಿಂದ ಏಕ ಪಾರ್ಶ್ವನಾಥ ಇದ್ದಾರೆ ಅಲ್ಲಿ.
ಹಾಂ ಹಾಂ ಹಾಂ
ಯಕ್ಷಯಕ್ಷಿಣಿಯರು ಸಪ್ರೇಟ್ ಆಗಿದ್ದಾರೆ ಬಿಟ್ಟರೆ ಅದಕ್ಕೆ ಟಚ್ ಆಗಿ ಯಾವುದೇ ಥರದ ಯಕ್ಷಯಕ್ಷಿಣಿಯರು ಇಲ್ಲ, ಪಾರ್ಶ್ವನಾಥ ಯಕ್ಷಯಕ್ಷಿಣಿಯರು ಇಲ್ಲ ಚತುರ್ಥ ಕಾಲದಲ್ಲಿ.
ಹ್ಞೂ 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 ಹ್ಞೂ
ಈಗ ಪಂಚಮ ಕಾಲದಲ್ಲಿ ವರ್ಧಮಾನ ಕಾಲದಲ್ಲಿ ಮಹಾವೀರ ಸ್ವಾಮಿ, ಚತುರ್ಥ ಕಾಲದಲ್ಲಿ ಪಾರ್ಶ್ವನಾಥ ಸ್ವಾಮಿ ಅಂತ ನಿಮಗೆ.
ಹ್ಞೂ ಹ್ಞೂ
ಹಾಗೆ 24 ತೀರ್ಥಂಕರು ಎಲ್ಲರೂ ನಿಮಗೆ ಭಗವಂತನಾಗಿರೋದು ಕ್ರಿಸ್ತ ಪೂರ್ವದಲ್ಲಿ.
ಹ್ಞೂ. ಸ್ನೇಹಿತರೆ ನೋಡಿದ್ರಲ್ಲ, ಇದರ ಇತಿಹಾಸ ತುಂಬ ಇದೆ, ಸ್ವಲ್ಪ ಶಾರ್ಟಾಗಿ ಹೇಳಿದ್ದಾರೆ. ಇದು ಸಹ ವಿದೇಶಿ ದಾಳಿಕೋರರ ದಾಳಿಗೆ ಒಳಗಾಗಿತ್ತು ನೋಡಿ, ಅದಕ್ಕೆ ಸಾಕ್ಷಿ ಇಲ್ಲಿದೆ.
ಬನ್ನಿ, ಕುಂದಾಚಾರ್ಯರು ತಪಸ್ ಮಾಡಿರುವಂಥ ಜಾಗ ನೋಡ್ಕೊ ಬರೋಣ. ನೋಡಿ, ಇಲ್ಲೇ ಕುಂದಾಚಾರ್ಯರು ತಪಸ್ ಮಾಡಿರುವಂಥ ಜಾಗ. ಕುಂದಾಚಾರ್ಯರು ಬಹಳ ಸಾವಿರಾರು ವರ್ಷಗಳ ಹಿಂದೆನೇ ಬಂದು ಇಲ್ಲಿ ತಪಸ್ ಮಾಡಿರ್ತಾರೆ. ಈ ಕುಂದಾದ್ರಿ ಬೆಟ್ಟ ತೀರ್ಥಹಳ್ಳಿಯಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿದೆ. ಬರೀ ಒಂದು 22 ಕಿಲೋಮೀಟರ್ ದೂರದಲ್ಲಿ ಕುಂದಾದ್ರಿ ಬೆಟ್ಟ ಬರುತ್ತೆ. ನಿಮಗೆ ಆಗುಂಬೆಯಿಂದ ಒಂದು 14 ಕಿಲೋಮೀಟ್ರ್ ದೂರ ಆಗುತ್ತೆ. ಆಗುಂಬೆ ಮತ್ತು ತೀರ್ಥಹಳ್ಳಿಯಿಂದ ಬರೋದಾದರೆ ನಾವು ಇಲ್ಲಿ ಗುಡ್ಡೆಕೆರೆಯಲ್ಲಿ ಟರ್ನ್ ತಗೊಳ್ಬೇಕಾಗತ್ತೆ. ಇಲ್ಲ ಅಂದರೆ ನಾವು ಶೃಂಗೇರಿ ಅಥವಾ ಕೊಪ್ಪ, ಚಿಕ್ಕಮಗಳೂರು ಕಡೆಯಿಂದ ಬರೋದಾದರೆ ಇಲ್ಲಿ ಬಿದ್ರುಗೋಡ್ ಅಂತ ಸಿಗುತ್ತೆ. ಬಿದ್ರುಗೋಡ್ ದಾಟಿದ ಮೇಲೆ ಹೊಸಗದ್ದೆ ಅಂತ, ಹೊಸಗದ್ದೆನಲ್ಲಿ ನಾವು ರೈಟಿಗೆ ಟರ್ನ್ ತೊಗೊಬೇಕಾಗತ್ತೆ. ಈ ವೆದರಲ್ಲಿ ಭೇಟಿ ಕೊಡಲಿಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಸು. ನೋಡಿ, ಫಸ್ಟಿಗೆ ಬಂದಾಗ ಫುಲ್ಲು ಫಾಗ್ ಕವರ್ ಆಗಿತ್ತು. ಈಗ ಫಾಗ್ ಎಲ್ಲ ಕ್ಲಿಯರ್ ಆಗಿದೆ. ನಿಮಗೆ ಎಷ್ಟು ಹೈಟಲ್ಲಿ ನಾವು ನಿಂತಿದ್ದೀವಿ ಗೊತ್ತಾಗುತ್ತೆ. ಸುತ್ತಲೂ ಹಸಿರು ಹೊದ್ದ ಪರಿಸರ ಕಾಣುತ್ತೆ. ಭತ್ತದ ಗದ್ದೆಗಳು, ತೋಟಗಳು, ಕೆರೆ, ಸೇತುವೆ ಎಲ್ಲದೂ ಕಾಣುತ್ತೆ ಇಲ್ಲಿಂದ. ಏನಪ್ಪ ಅಂದರೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ. ಕಣ್ಣಿಗೆ ಮಾತ್ರ ಫುಲ್ಲು ತಂಪಾಗುತ್ತೆ. ಮೋಡಗಳು ನೋಡಿ ಹಾಗೆ ಬೆಟ್ಟಕ್ಕೆ ತಾಕೊಂಡು ಹೋಗ್ತಾ ಇದೆ. ಕೈಗೆ ಸಿಗುತ್ತೆ ಅನ್ನೋಷ್ಟು ಎತ್ತರದಲ್ಲಿದ್ದೀವಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.